ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುಸ್ಸು ರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದೊಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಕೆಳಗಡೆ ಕಮೆಂಟ್ ಮಾಡಿ. ಸೊ ಖಂಡಿತ ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ. ಸೊ ಧನುಸ್ಸು ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ನೋಡಿ, ಗ್ರಹಣ ಆಗ್ತಾ ಇದೆ. ಎಪ್ಲಿಕ್ eclipse happening in third sorry in career house ಅಂತ ಹೇಳ್ತೀನಿ. ಸೊ ಫಿಫ್ತ್ ಹೌಸ್ ಅಂತ ಕರಿಬೋದು ನೀವು. ಸೊ ಮೇಜರ್ ಚೇಂಜಸ್, ನೀವು ಜಾಬ್ ಚೇಂಜ್ ಮಾಡ್ಬೋದು ಅಥವಾ ಕೆಲಸ ಕಳ್ಕೊಳ್ಬೋದು. ಹೆದರಿಸ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಮೇಜರ್ಲಿ ಸಡನ್ನಾಗಿ ಆಗುತ್ತೆ ಅಂತ ಹೇಳಲ್ಲ. ಲೈಕ್ ಮುಂದೆ ಬರೋ three four three to five ಮಂತ್ಸಲ್ಲಿ ನಿಮ್ಮ ಕೆರಿಯರ್ ಅಲ್ಲಿ ತುಂಬ ಚೇಂಜಸ್ ಆಗುತ್ತೆ ಅಂತ ಹೇಳ್ತೀನಿ. ಲೈಕ್ ಇನ್ ಫಿಫ್ತ್ ಹೌಸನ್ನ ನಾವು ಯಾವುದಕ್ಕೆ ನೋಡ್ತೀವಿ ಹೇಳಿ ನೀವು ಇನ್ನೊಂದು ವಿಷಯಕ್ಕೆ. ಸೆವೆಂತ್ ಹೌಸ್ನ ಆಫ್ಟರ್ ಮ್ಯಾರಿಡ್ ಲೈಫಿಗೆ ನಾವು ಸೆವೆಂತ್ ಹೌಸ್ ನೋಡ್ತೀವಿ. ಮೋ ಮೋಸ್ಟ್ಲಿ ನೀವು ನಂಗೆ ಫಾಲೋ ಮಾಡ್ತಾಯಿದ್ರೆ ಫಿಫ್ತ್ ಹೌಸ್ನ ನಾವು ಕೆರಿಯರ್ ಆ್ಯಂಡ್ ಲವ್ ಲೈಫ್ಗೂ ನೋಡ್ತೀವಿ. ಲವ್ ಲೈಫಲ್ಲೂ ಬ್ರೇಕಪ್ ಆಗೋ ಚಾನ್ಸಸ್ ಇದೆ. ಫೋರ್ಟೀನ್ತ್ಗೆ ಗ್ರಹಣ ಆಗ್ತದೆ, ಥರ್ಟಿಗೆ ಒಂದು ಗ್ರಹಣ ಇದೆ, ಟೂ ಗ್ರಹಣಸ್, ಟೂ ಎಕ್ಲಿಪ್ಸಸ್. ಕೆಲವ್ರಿಗೆ ಸಡನ್ನಾಗೂ ಆಗ್ಬೋದು ಈ ಮಂತೆ, ಕೆಲವ್ರಿಗೆ ನೆಕ್ಸ್ಟ್ ಆಗ್ಬೋದು ಬ್ರೇಕಪ್ ಅಂತ ಹೇಳ್ತೀನಿ ನಾನು. ಸೆಕೆಂಡ್ ನನಗೆ ಟವರ್ ಕಾರ್ಡ್ ಬಂದಿದೆ. ಸಮಥಿಂಗ್ ಕೆಲವ್ರಿಗೆ something is not feel good ಅಂತ ಅನ್ನಿಸ್ತಾ ಇದೆ. ರಿಲೇಷನ್ಶಿಪ್ಪಲ್ಲಿದ್ದರು, ಆಲ್ರೆಡಿ ಮ್ಯಾರಿಡ್ ಆಗಿದ್ದರು, ಏನೂ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ ನಿಮಗೆ. ಇಮ್ಮೆಚ್ಯೂರ್ಡ್ ವ್ಯಕ್ತಿ ಇದ್ದಾರೋ, feel the person like unthinkable person, ಈಗ ಅನ್ಪ್ರಿಡಿಕ್ಟೇಬಲ್ ಪರ್ಸನ್ ಅಂತ ಹೇಳ್ತೀವಿ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ನಿಮಗೆ. ಥರ್ಡ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಸಾರ್ಡ್ಸ್ ಬಂದಿದೆ. ಸಮಥಿಂಗ್ is missing ಅಂತ ಅನಿಸುತ್ತೆ. You are trying to figure out ಏನು ಪ್ರಾಬ್ಲಮ್ ಇದೆ ಆ ವ್ಯಕ್ತಿಯಲ್ಲಿ, ಏನು ಸಮಸ್ಯೆ ಇದೆ, ಏನು ಏನು ನನಗೆ ಅರ್ಥ ಆಗ್ತಾ ಇಲ್ಲ, ನಾನು ಏನು ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾ ಇಲ್ಲ. So because of fourth card sun card ಬಂದಿದೆ. ಮೇ ಬಿ ನೀವು ಅವ್ರ ಫ್ಯಾಮ್ಲಿಗೆ ಅಡ್ಜಸ್ಟ್ ಆಗ್ತಾ ಇಲ್ವೋ, ಅದರ್ ಪರ್ಸನ್ ನಿಮ್ಮ ಫ್ಯಾಮ್ಲಿಗೆ. There is a mismatch ಅಂತ ಅನ್ನಿಸ್ತಾ ಇದೆ. ಸಮಥಿಂಗ್ ಲೈಕ್ ನಿಮಗೆ ಪರ್ಪೋಸ್ಫುಲಿ ಅದರ್ ಪರ್ಸನ್ ತೊಂದರೆ ಕೊಡ್ತಾ ಇದ್ದಾರಾ ನಮ್ಮ ಫ್ಯಾಮ್ಲಿಗೆ, ಪರ್ಪೋಸ್ಫುಲಿ ನಮಗೆ ಹರ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸ್ಬೋದು. ವೈಸ್ ವರ್ಸ ರೀಡಿಂಗ್ ಇದು, ನಿಮ್ಮ ಬಗ್ಗೆ ಅದರ್ ಪರ್ಸನ್ಗೂ ಇದು ಅನ್ನಿಸ್ತಾ ಇರ್ಬೋದು. ಫಿಫ್ತ್ ನನಗೆ ಲೈಕ್ ಸಮ್ಟೈಮ್ಸ್ ನೋಡಿ ಏಸ್ ಆಫ್ ವಾಂಡ್ಸ್ ಇದೆ, ಸೆವೆನ್ ಆಫ್ ವಾಂಡ್ಸ್ ಇದೆ card, fifth and sixth card. Concerns about ಫೈನಾನ್ಷಿಯಲ್ಸು ಇರ್ಬೋದು ಕೆಲವ್ರಿಗೆ, ಅದರ್ ಪೀಪಲ್ಗೆ. ಕೆಲವ್ರಿಗೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಈ ಬಜೆಟಿಂಗ್ ಅಂತ ಹೇಳ್ಬೋದು. ನನಗೆ ಇಷ್ಟೇ ಸ್ಯಾಲ್ರಿ ಬರುತ್ತೆ ಅಥವಾ ನನ್ನ ಸೇವಿಂಗ್ಸ್ ಇಷ್ಟೇ ಇದೆ, ಯಾವ ಥರ ಮನಿನ ಮ್ಯಾನೇಜ್ ಮಾಡೋದು, ಯಾವ ಥರ ಹಣ ಬರ್ತಾ ಇದೆ ಬಟ್ ಹೇಗೆ ಹೋಗ್ತಾ ಇದೆ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಸ್ಟ್ರಗಲಿಂಗ್ ಇನ್ ಫೈನಾನ್ಸಸ್ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಇನ್ ಅದರ್ಸ್ ನೀವು ಸಿಂಗಲ್ ಇದ್ದೀನಿ ಅಂದರೂ ಕೂಡ ಒಬ್ಬ ವ್ಯಕ್ತಿ ಮೇಲೆ ನೀವು ಏನು ಹೇಳ್ತೀವಿ ಸ್ಪೈ ಮಾಡ್ತಾ ಇದ್ದಾರೆ, ಒಬ್ಬ ವ್ಯಕ್ತಿ ಆಪ್ಷನ್ನಲ್ಲಿದ್ದಾರೆ, ಬಟ್ ಅವ್ರನ್ನ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಅನ್ಥಿಂಕೇಬಲ್ ಪರ್ಸನ್ ಅಂತ ಹೇಳ್ತೀವಿ. ಅವ್ರಿಗೆ ನಾನು ಇಷ್ಟನೋ ಇಲ್ವೋ, ನಾನು ಹೋಗಿ ಅವ್ರಿಗೆ ಅಪ್ರೋಚ್ ಮಾಡಿದರೆ ಏನು ಹೇಳ್ತಾರೋ, there is confusions, clarity ಇಲ್ಲ. ಕಮ್ಯುನಿಕೇಷನ್ ಇದೆ ಬಟ್ ಕ್ಲಾರಿಟಿ ಇಲ್ಲ ಅಂತ ಅನಿಸ್ಬೋದು ನಿಮಗೆ. You just want to be happy ಅಂತ ಹೇಳ್ತಾ ಇದೆ. So you scared to be hurt ಅಂತ ಹೇಳ್ತೀವಿ. ಕೆಲವ್ರು ಇರ್ತಾರೆ ನೋಡಿ, ತುಂಬ ಹರ್ಟ್ ಆಗಿರ್ತಾರೆ ಲೈಫಲ್ಲಿ. ನನಗೆ ಇನ್ನೂ ಇನ್ನೂ ಡಿಸಪಾಯಿಂಟ್ಮೆಂಟ್ನ ರಿಜೆಕ್ಟ್ ರಿಜೆಕ್ಟನ್ನು ರಿಜೆಕ್ಟೆನ್ಸ್ನ ತೊಗೊಳೋಕ್ಕಾಗಲ್ಲ, ಇನ್ನೂ ನಾನು ಹರ್ಟ್ ಆಗೋಕ್ಕಾಗಲ್ಲ ಅನ್ನೋ ಫೀಲ್ ಇದೆ ನಿಮಗೆ. ಸೊ ಸುಮ್ಮನೆ ನನ್ನ ಲೈಫ್ನ ನಾನು ಲೀಡ್ ಮಾಡ್ಕೊಂಡು ಹೋಗ್ತೀನಿ. ಸಮಥಿಂಗ್ ಇನ್ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗ್ಬೋದು. love life Reading ಇದ್ದರೂ ನಾನು ಇದನ್ನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಶಾಪಿಂಗ್ ಮಾಡೋದನ್ನು ಸ್ಟಾಪ್ ಮಾಡಿ, ಹಣನ ಸೇವ್ ಮಾಡಿ ಅಂತ ಹೇಳ್ತೀನಿ. ಮುಂದೆ ಅದರ ಅವಶ್ಯಕತೆ ತುಂಬಾ ಬರ್ಬೋದು. So eclipse in sun card ಬಂದಿದೆ. ಫ್ಯಾಮ್ಲಿ ಮೆಂಬರ್ಸ್ ಹೆಲ್ತಲ್ಲೂ ಪ್ರಾಬ್ಲಮ್ ಆಗ್ಬೋದು ಅಥವಾ ನಿಮ್ಮ ಹೆಲ್ತಲ್ಲೂ ಪ್ರಾಬ್ಲಮ್ಸ್ ಆಗ್ಬೋದು. ಸೊ ಬಿ ಮೇಕ್ ಶೂರ್ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಇರಲಿ ಅಂತ ನಾನು ಹೇಳ್ತೀನಿ. ಖಂಡಿತವಾಗ್ಲೂ ಎಮರ್ಜೆನ್ಸಿ ಸಿಚುವೇಶನ್ಸ್ ಅಂತ ಬರುತ್ತೆ, ಸಡನ್ ಬ್ರೇಕಪ್ಸ್ ಅಂತ ಆಗುತ್ತೆ, ಸಮಥಿಂಗ್ ಯಾರಾದರೂ ನಿಮಗೆ ಹರ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ನಿಮಗೆ ಹರ್ಟ್ ಆಗೋಕ್ಕೆ ಇಷ್ಟ ಇಲ್ಲ, ಬಟ್ ಬರೆದಿರೋದನ್ನು ಯಾರೂ ಇರೋದನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಇನ್ ಕೇಸ್ ನಾನು ಹರ್ಟ್ ಆಗಬಾರ್ದು ಮಾಡಬಾರ್ದು ಅಂದರೆ ನೀವೇನನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದರೆ ಆ ಎಕ್ಸ್ಪೆಕ್ಟೇಷನ್ಸ್ನ ಬಿಟ್ಬಿಡಿ. So go with flow. ನೀವಾಗ ನೀವೇ ಯಾವುದೇ ಏನು ಹೇಳ್ತೀವಿ ಎಫರ್ಟ್ ಹಾಕಬೇಡಿ, ನೀವಾಗ ನೀವೇ ಏನೋ ಮೂವ್ ಮಾಡಬೇಡಿ ಅಂತ.